Welcome back to my YouTube channel. ನಾವಿವತ್ತು ಮಜ್ಜಿಗೆ ಸಾರನ್ನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ರುಚಿಯಾಗಿರುತ್ತೆ ಈ ಸ್ಟೆಪ್ಸ್ ಫಾಲೋ ಮಾಡಿದ್ರೆ ನೀವು. ನಾನೊಂದು ಬಾಣಲೀಲಿ ಒಂದೆಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡು ಹುರ್ಕೊಳ್ತಿದ್ದೀನಿ. ನೀವು ಹುರ್ಕೊಂಡೆ ಮಾಡಿ, ಹುರ್ಕೊಂಡು ಮಾಡಿದ್ರೆ ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬರುತ್ತೆ. ನೀಟಾಗಿ ಹುರ್ಕೊಳ್ಳಿ. ಇವಾಗ ಬೇಕಾಗಿರೋ ಸಾಮಗ್ರಿಗಳು ಒಂದು ಲೋಟ ಮಜ್ಜಿಗೆ, ಹಾಗೆ ಹುರಿದಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಅರಿಶಿನ ಪುಡಿ, ಶುಂಠಿ ಹಾಗೆ ಕಾಳುಮೆಣಸು. ಈ ಕಾಳುಮೆಣಸು ಅದನ್ನು ಜಜ್ಜಿಟ್ಕೊಂಡ್ರೇ ಚೆನ್ನಾಗಿ ಮಿಕ್ಸಿಲಿ ರುಬ್ಬಲ್ಲ. ಸೊ ನಾನಿವಾಗ ಕಾಳುಮೆಣಸು ಮತ್ತು ಶುಂಠಿ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಕೊಂಡು ಪೇಸ್ಟ್ ಮಾಡ್ಕೊತೀನಿ. ಯಾಕಂದರೆ ಇವು ಮಿಕ್ಸಿಲಿ ನುರಿಯಲ್ಲ ನೀಟಾಗಿ, ಕಾಳುಮೆಣಸಂತೂ ನುರಿಯೋದೇ ಇಲ್ಲ, ಸ್ವಲ್ಪ ಪುಡಿ ಮಾಡ್ಕೊಳ್ಳೇಬೇಕು. ಇಲ್ಲಾಂದರೆ ಪೆಪ್ಪರ್ ಪೌಡ್ರ್ ತಂದು ಸಹ ನಾವು ಮಾಡ್ಬೋದು, ಅದು ಇನ್ನೂ ಈಸಿ. ಮಿಕ್ಸಿಲಿ ಆವಾಗ ಎಲ್ಲದನ್ನು ಬಿಡುತ್ತೆ, ಒಂದು ಸ್ವಲ್ಪ ಬೇಗನೆ ನಾವು ಮಾಡ್ಕೊಬೋದು. ಎಲ್ಲ ಪದಾರ್ಥಗಳನ್ನು ಹಾಕ್ಕೊಂಡಿದ್ದಾಯಿತು. ಈಗ ಸ್ವಲ್ಪ ಜಜ್ಕೊಂಬಿಡೋಣ. ಸ್ವಲ್ಪ ಚಲ್ಟ ಚಲ್ಟ ಇದ್ದರೂ ನಡೀತತೆ, ಫುಲ್ ಸಣ್ಣ ಆಗೋ ಅವಶ್ಯಕತೆ ಏನಿಲ್ಲ. ಕಾಳು ಮೆಣಸು ಮಾತ್ರ ಸ್ವಲ್ಪ ಸಣ್ಣ ಆಗಬೇಕು. ಇವಾಗ ಜಜ್ಕೊಂಡಿದ್ದಾಯಿತು. ಇವಾಗೊಂದು ಮಿಕ್ಸಿ ಜಾರಲ್ಲಿ ತೆಗೆದಿಟ್ಕೊಂಬಿಡೋಣ. ಇದಕ್ಕೆ ಮೆಣಸಿಕಾಯಿ ಮತ್ತು ಜೀರಿಗೆ ಅದನ್ನೆಲ್ಲ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ತೆಗೆದಿಟ್ಕೊಂಡಿದ್ದಾಯಿತು. ಇವಾಗ ರುಬ್ ರುಬ್ಕೊಂಬಿಡೋಣ ಇದನ್ನು. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡಿದ್ದು ಸಹ ಆಯಿತು. ಇವಾಗ ಒಗ್ಗರಣೆಗೆ ಏನು ಬೇಕು ಅಂತ ನೋಡೋಣ. ನಾನು ಸ್ವಲ್ಪ ಸಾಸಿವೆ ಕಾಳು, ಈರುಳ್ಳಿ, ಕರಿಬೇವನ್ನ ತೊಗೊಂಡಿದ್ದೀನಿ. ಇದಿಷ್ಟೇ ಒಗ್ಗರಣೆಗೆ ಹಾಕೋದು. ಇದಿಷ್ಟು ಒಗ್ಗರಣೆ ಹಾಕಿ ಅದು ಪೇಸ್ಟ್ ಮಾಡಿರೋದು ಹಾಕಿಬಿಟ್ರೆ ಮುಗೀತು ಸಾಂಬಾರು. ಒಂದು ಪಾತ್ರೆ ತೊಗೊಂಡು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಆ ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆಗಿದ ಮೇಲೆ ಸಾಸಿವೆ ಕಾಳು ಹಾಕ್ಬಿಡ್ತೀನಿ. ಸ್ವಲ್ಪ ಚಟಪಟ ಚಟಪಟ ಅನ್ನಬೇಕು ಸಾಸಿವೆ ಕಾಳು. ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ ಅಂತಿದೆ ಅದು. ಕರಿಬೇವು ಹಾಕಿ ಈರುಳ್ಳಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ಒಗ್ಗರಣೆ ರೆಡಿ ಆಗಿಬಿಡುತ್ತೆ. ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಇವಾಗ ಇದಕ್ಕೆ ಮಿಕ್ಸಿ ಮಾಡಿರೋ ಪೇಸ್ಟ್ ಹಾಕ್ಕೊಳ್ಳೋಣ.
ಇದನ್ನು ಸ್ವಲ್ಪ ಬಿಸಿನಾದರೂ ಮಾಡ್ಕೊಬೋದು ಅಥವಾ ಸ್ವಲ್ಪ ಕುದಿಸ್ಕೊಬೋದು. ಇಷ್ಟೇ, ಇದಕ್ಕೆ ಸ್ವಲ್ಪ ಮೊಸರು ಹಾಕಿಬಿಟ್ರೆ ರುಚಿಕರವಾದ ರೆಸಿಪಿ ರಸ್ ರೈಸ್ಗೆ ರೆಡಿ. ಇವಾಗ ನಾನು ಆಫ್ ಮಾಡ್ಕೊಂಡಿದ್ದೀನಿ ಫ್ಲೇಮು. ಆಫ್ ಮಾಡಿಕೊಂಡು ನಾನು ಮಜ್ಜಿಗೆ ಆ್ಯಡ್ ಮಾಡ್ಕೊತಿದ್ದೀನಿ. ಇಲ್ಲಾಂದರೆ ಮಜ್ಜಿಗೆ ಒಡೆದ್ಬಿಡತ್ತೆ. ಸ್ವಲ್ಪ ಗಟ್ಟಿ ಮಜ್ಜಿಗೆ ಇದ್ರೂ ನೀವು ಆಫ್ ಮಾಡಿಕೊಂಡೇ ಹಾಕೋದು ಬೆಸ್ಟು. ನೀವು ನೋಡ್ತಿರ್ಬೋದು. ಅದಕ್ಕೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೋತಿದ್ದೀನಿ. ಉಪ್ಪು ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ಸಾಂಬಾರು ರೆಡಿ. ಬೇಸಿಗೆ ದಿನದಲ್ಲೆಲ್ಲ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ತಂಪು ಸಹ ಅನಿಸುತ್ತೆ. ಹೀಟ್ ಇದ್ದವ್ರಿಗೆ ತುಂಬ ಒಳ್ಳೇದು ಈ ಸಾಂಬಾರು. ಬರೀ ಮೊಸರು ಅಥವಾ ಮಜ್ಜಿಗೆಲಿ ಊಟ ಮಾಡೋದ್ರಿಂದ ಸ್ವಲ್ಪ ಒಗ್ಗರಣೆ ಹಾಕಿ ನೀವು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರತ್ತೆ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.